ನಾವು ಆಮ್, ಏನೋ ಒಂದು ಲೈಫ್ನಲ್ಲಿ ಸಾಧನೆ ಮಾಡಬೇಕು ಅನ್ನೋ ಅಂತ ಆಸೆ ಇಟ್ಕೊಂಡಿರ್ತೀವಿ. ಆದರೆ ಅದು ಡಿಲೇ ಆಗ್ತಾ ಇರುತ್ತೆ. ಯಾಕೆ ಡಿಲೇ ಆಗ್ತಾ ಇರುತ್ತೆ, ಅಥವಾ ಏನು ಪ್ರಾಬ್ಲಮ್ಸ್ನ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಫೇಸ್ ಮಾಡ್ತಾ ಇದ್ದೀವಿ ಅನ್ನುವ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಲೈಫ್ನಲ್ಲಿ ಹೇಗೆ ಸಕ್ಸಸ್ಫುಲ್ ಆಗುವುದು ಮತ್ತು ಪಾಸಿಟಿವ್ ಆಗಿ ಲೈಫ್ನ ಹೇಗೆ ಲೀಡ್ ಮಾಡುವುದು ಅನ್ನುವ ವಿಚಾರವಾಗಿ ನಾನು ವಿಡಿಯೋನಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವ್ದು ಅನುಕೂಲ ಅನ್ಸುತ್ತೆ ನೀವು ಮಾಡಿ. So let me start. Success ಎಲ್ರಿಗೂ ಬೇಕು, ಜಯ ಯಾರಿಗೆ ಬೇಡ ಅಲ್ವಾ? ಆದರೆ ಭಯ ಬಂದಾಗ ಜಯ ಇರೋದಿಲ್ಲ ಅಂತ ಹೇಳ್ತಾರೆ. ಜಯನ ಫಸ್ಟ್ ನಾವು ನಮ್ಮ ಲೈಫಲ್ಲಿ ನೋಡಬೇಕು ಅಂದರೆ ಭಯ ಅನ್ನುವಂಥ ಒಂದು ವಿಚಾರವನ್ನು ಎದುರಿಸ್ಬೇಕಾಗತ್ತೆ. ಈ ಭಯ ಭಯ ಆತಂಕ ಮತ್ತು ನೋವು ಮನುಷ್ಯನಿಗೆ ಬರುವಂಥ ವಿಚಾರ. ಆದರೆ ಅದನ್ನು ಹೇಗೆ ನಿಭಾಯಿಸ್ತೀವಿ, ಅದನ್ನು ಹೇಗೆ ನಾವು ಚಾಲೆಂಜ್ ಮಾಡ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ಲೈಫ್ನಲ್ಲಿ ಸಕ್ಸಸ್ನ ನೋಡಿರುವಂಥ ಜನರು ಇದನ್ನೆಲ್ಲ ಮೆಟ್ಟಿ ನಿಂತಿದ್ದಾರೆ. ಆದರೆ ಕೆಲವರಿಗೆ ಅದಾಗೋದೇ ಇಲ್ಲ. ಯಾಕೆಂದರೆ ಲಿಮಿಟೆಡ್ ಸೆಲ್ಫ್ ಬಿಲೀಫ್ ಅಂತ ಹೇಳ್ತೀವಿ. ಸೈಕಾಲಜಿ ಪ್ರಕಾರ ಒಂದು ಥಾಟ್ ಇದೆ, ಲಿಮಿಟೆಡ್ ಸೆಲ್ಫ್ ಬಿಲೀಫ್ ಅಂತ. ಲಿಮಿಟೆಡ್ ಸೆಲ್ಫ್ ಬಿಲೀಫ್ ಅಂದರೆ ಏನು? ಲೈಫ್ನಲ್ಲಿ ಯಾರೋ ಏನೋ ಸಾಧನೆ ಮಾಡ್ತಿರ್ತಾರೆ, ಅವ್ರನ್ನ ನೀವು ನೋಡ್ತೀರಾ, ಮೇ ಬಿ ಅವ್ರ ಮನೆ ಕಟ್ಟಿಸ್ಬೋದು, ಮೇ ಬಿ ಅವರು ಒಂದು ಅವಾರ್ಡ್ ತೊಗೊಂಡಿರ್ಬೋದು, ಏನೋ ಒಂದು ದೊಡ್ಡ ಸಾಧನೆ ಮಾಡಿರ್ತಾರೆ. ಅದನ್ನ ನೋಡಿಬಿಟ್ಟು ನೀವೇನು ಅನ್ಕೊಳ್ತೀರಾ ಅಂದರೆ, ಅವ್ರ ಕೈಲಿ ಆಗಿದೆ, ಆದರೆ ನನ್ನ ಕೈಲಿ ಆಗೋದಿಲ್ಲ. ಯಾಕಂದರೆ ನನ್ನ ಹತ್ರ ಆ ರಿಸೋರ್ಸ್ ಇಲ್ಲ, ಯಾಕೆಂದರೆ ಆ ಟ್ಯಾಲೆಂಟ್ ನನ್ನ ಹತ್ರ ಇಲ್ಲ, ಮೇ ಬಿ ನನ್ನ ಹತ್ರ ಆ ಬ್ಯೂಟಿ ಇಲ್ಲ, ಅಥವಾ ಆ ಥರದ ಒಂದು ಸಂಪಾದನೆ ನನ್ನ ಹತ್ರ ಇಲ್ಲ. ಸೊ ನೀವೇನು ಮಾಡಿದ್ರಿ ಅಂದರೆ, ಒಬ್ಬರ ಲೈಫ್ನಲ್ಲಿ ಏನೋ ಸಾಧನೆ ಮಾಡಿದ್ನ ನೋಡಿ ನೀವು ನಿಮ್ಮನ್ನೇ ಕಂಪೇರ್ ಮಾಡಿಕೊಂಡು ಆ ವ್ಯಕ್ತಿಗೆ, ಇದು ನನ್ನ ಕೈಲಿ ಆಗಲ್ಲ, ಯಾಕೆಂದರೆ ಆ ಥರ ಲೈಫ್ ಅವ್ರು ಏನೇ ಮಾಡಿದರೂ ಕೂಡ ಅದು ಆ ಫೆಸಿಲಿಟೀಸ್ ಇರ್ಬೋದು, ಆ ಸ್ಕಿಲ್ ಸೆಟ್ ಇರ್ಬೋದು ನನ್ನಲ್ಲಿ ಇಲ್ಲ ಅಂತ ನೀವು ಅಂದ್ಕೊಳ್ತೀರ. ಆದರೆ ಆ ವ್ಯಕ್ತಿ ಕೂಡ ಯಾರು ಸಾಧನೆ ಮಾಡಿದ್ದಾರೆ, ನೀವು ಅವ್ರ ಸ್ಟೋರಿನ ಕೇಳಿದ್ರೆ, ನೀವು ನೀವು ಹೆಂಗೆ ಈ ಲೈಫ್ನ ನೀವು ಲೀ ಹೆಂಗೆ ಇದನ್ನು ಸಾಧನೆ ಮಾಡಿದ್ರಿ, ಹೆಂಗೆ ಇವತ್ತು ಈ ಥರದೊಂದು ಲೆವೆಲ್ಗೆ ಬಂದ್ರಿ ಅಂತ ಕೇಳಿದ್ರೆ ಅವ್ರದ್ದೇ ಎಷ್ಟೋ ವಿಚಾರಗಳಿರುತ್ತೆ. ಅವ್ರದ್ದು ಈಗ ಸಾಧನೆ ಮಾಡಿರೋರ ಬಗ್ಗೆ ಫಿಲಮ್ನ ಮಾಡ್ತಾರೆ, ಮೂವೀಸ್ನ ಮಾಡ್ತಾರೆ, ಅವ್ರು ಎಷ್ಟೆಲ್ಲ ಹರ್ಡಲ್ಸ್ನ ಫೇಸ್ ಮಾಡಿರ್ತಾರೆ, ಅವ್ರು ಆರ್ ಆ ಥರದ ಒಂದು ಸ್ಟೇಜಿಗೆ ಬರಬೇಕು ಅಂದರೆ ಏನೇನು ತ್ಯಾಗ ಮಾಡಿರ್ಬೋದು, ಏನೇನು ಟೈಮ್ನ ಇನ್ವೆಸ್ಟ್ ಮಾಡಿರ್ ಎಷ್ಟು ಟೈಮ್ ಇನ್ವೆಸ್ಟ್ ಮಾಡಿರ್ಬೋದು, ಎಷ್ಟು ಎನರ್ಜಿ ಹಾಕಿರ್ಬೋದು, ಎಷ್ಟು ಛಲ ಇಟ್ಕೊಂಡು ಫೋಕಸ್ಡ್ ಆಗಿರ್ಬೋದು, ಅದೆಲ್ಲ ನಿಮಗೆ ಆ ಮೂವಿ ನೋಡಿದಾಗ ಗೊತ್ತಾಗುತ್ತೆ. ಆದರೆ ಒಂದೇ ಒಂದು ಸಲ ನೀವು ಅವ್ರನ್ನ ಆ ಥರದ್ದು ಒಂದು ಸಿಚುವೇಶನಲ್ಲಿ ನೋಡಿದಾಗ ನೀವೇನು ಅನ್ಕೊಳ್ತೀರಾ ಅಂದರೆ, ಅವ್ರ ಕೈಲಿ ಆಗುತ್ತೆ, ನನ್ನ ಕೈಲಿ ಆಗೋದಿಲ್ಲ, ಯಾಕೆಂದರೆ ನನ್ನ ಕೈಲಿ ಆಗೋದೇ ಇಷ್ಟು.
ಸೊ ಲಿಮಿಟೆಡ್ ಸೆಲ್ಫ್ ಬಿಲೀಫ್ ಅಂತ ಇದನ್ನು ಹೇಳ್ತೀವಿ. ಲಿಮಿಟೆಡ್ ಸೆಲ್ಫ್ ಬಿಲೀಫ್ ಅಂದರೆ ಲೈಫ್ನಲ್ಲಿ ಬೇರೆಯವ್ರು ಮಾಡ್ತಾರೆ, ಆದರೆ ನನ್ನ ಕೈಲಿ ಆಗೋದಿಲ್ಲ ಅಂತ ಯೋಚನೆ. ಇನ್ನೊಂದೊಂದು ಸಲ ಏನಾಗುತ್ತೆ ಅಂದರೆ, ನಾನು ಒಬ್ಬೊಬ್ಬರನ್ನ ನೋಡ್ತೀನಿ, ಅವ್ರನ್ನ ನೋಡಿದಾಗ ಇವ್ರು ಎಷ್ಟೋ ಲೈಫ್ನಲ್ಲಿ ಮಾಡ್ಬೋದಲ್ಲ, ಇವ್ರು ಯಾಕೆ ಮಾಡ್ತಾ ಇಲ್ಲ ಅನ್ಸ್ಬಿಡುತ್ತೆ. ಇವ್ರ ಲೈಫ್ನಲ್ಲಿ ಎಷ್ಟೋ ಮುಂದೆ ಹೋಗ್ಬೋದಲ್ಲ, ಇವ್ರು ಯಾಕೆ ಇಷ್ಟೇ ಸಾಕು ಅಂತ ಇದ್ದಾರೆ ಅಂತ ಕೂಡ ಪ್ರಶ್ನೆ ಮಾಡ್ಕೊಳ್ತೀನಿ. ಅವ್ರ ಹತ್ರ ಮಾತಾಡಿದಾಗ ಅವ್ರ ಮಾತುಗಳು ಹೇಗಿರುತ್ತೆ ಅಂದರೆ ತೀರಾ ನೆಗೆಟಿವಿಟಿಲಿ ತುಂಬಿರತ್ತೆ, ತೀರಾ ಬೇಜಾರಲ್ಲಿರ್ತಾರೆ, ನೋವಿನಲ್ಲಿರ್ತಾರೆ, ಸ್ಟ್ರೆಸ್ ಅನುಭವಿಸ್ತಿರ್ತಾರೆ ಮತ್ತು ಕಂಪ್ಲೇಂಟ್ ಬಾಕ್ಸ್ ಕೂಡ ಆಗಿರ್ತಾರೆ. ಅವ್ರು ಹಾಗೆ, ಅವ್ರು ಹೀಗೆ, ಅವ್ರು ಬೇರೆಯವ್ರ ಲೈಫ್ ಬಗ್ಗೆ ಫೋಕಸ್ ಜಾಸ್ತಿ ಮಾಡಿ ಅವ್ರ ಲೈಫ್ನ ಅವ್ರು ಕಳ್ಕೊಳ್ತಾ ಇರ್ತಾರೆ. ಸೊ ನೀವು ಯಾವ ಕ್ಯಾಟಗರಿಗೆ ಹೋಗ್ತೀರಾ, ನೀವು ಎಂಥ ಕ್ಯಾಟಗರಿಗೆ ನೀವು ಸೇರ್ತೀರಾ ಅನ್ನೋದು ಯೋಚನೆ ಮಾಡಿ ನೀವು. ಯಾಕಂದರೆ ಒಬ್ಬ ಮನುಷ್ಯ ಸಾಧನೆ ಮಾಡಬೇಕು ಅಂತ ಮನಸ್ಸು ಮಾಡಿದರೆ ಬೇರೆಯವ್ರು ಯಾರೂ ತಡೆಯೋಕ್ಕಾಗಲ್ಲ. ತಡಿಬೇಕು ಅಂದರೆ ಆ ಮನುಷ್ಯನೇ ಆಗಿರ್ತಾನೆ. ಅಂದರೆ ತನಗೆ ತಾನೇ ಒಂದು ಅಡ್ಡಿನ ಹಾಕೋಕ್ಕಾಗೋದು ಅವನ ಕೈಲೇನೆ. ಈಗ ಯಾರೋ ಒಂದು ಅಡ್ಡಿ ಹಾಕ್ತಾ ಇದ್ದಾರೆ, ಯಾರೋ ಏನೋ ಒಂದು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂದರೆ ಅರ ಅರಿವು ಇರುತ್ತೆ ನಿಮಗೆ. ನೀವು ಇಲ್ಲ ನಾನು ಮೆಟ್ಟು ನಿಲ್ತೀನಿ ಅಂತ ನಿಲ್ತೀರಾ. ಆದರೆ ನೀವು ಯಾವಾಗ ಅಯ್ಯೋ ಸಾಕು ನನ್ನ ಕೈಲಿ ಆಗಲ್ಲ ಅಂತ ನೀವು ಗಿವ್ ಅಪ್ ಮಾಡಿದ್ರೆ, ನಿಮ್ಮ ಮನಸ್ಸಿಂದ ನನ್ನ ಕೈಲಿ ಆಗಲ್ಲ ಅಂತ ನೀವು ಯೋಚನೆ ಮಾಡಿದ್ರೆ ನೀವು ಅಲ್ಲೇ ಸೋತ್ರಿ ಅಂತ ಅರ್ಥ. ಸೊ ಬೇಸಿಕ್ಲಿ ನಿಮ್ಮ ಲೈಫ್ನಲ್ಲಿ ನೀವು ಏನಾದರೂ ಸಾಧನೆ ಮಾಡಬೇಕು ಅಥವಾ ಲೈಫ್ನಲ್ಲಿ ಏನೋ ಒಂದು ದೊಡ್ಡದಾಗಿರುವಂಥ ವಿಚಾರಗಳನ್ನ ನಿಮ್ಮ ಲೈಫ್ನಲ್ಲಿ ತರಬೇಕು ಅಂತ ಇದ್ದೀರಾ ಅಂದರೆ ನಿಮ್ಮ ಇಂಟ್ರೆಸ್ಟ್ ಮುಖ್ಯ, ನಿಮ್ಮ ಪರ್ಸ್ನಲ್ ಇಂಟ್ರೆಸ್ಟ್ ಮುಖ್ಯ. ಮತ್ತು ಈ ಲಿಮಿಟೆಡ್ ಸೆಲ್ಫ್ ಥಾಟಿಂದ ಆಚೆ ಬರಬೇಕಾಗತ್ತೆ. ಲಿಮಿಟೆಡ್ ಸೆಲ್ಫ್ ಥಾಟ್ ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ನನ್ನ ಕೈಲಿ ಇಷ್ಟೇ ಆಗುತ್ತೆ ಅನ್ನುವಂಥ ಒಂದು ಕೆಟ್ಟ ಯೋಚನೆ. ಲೈಫ್ನಲ್ಲಿ ಒಬ್ಬ ಮನುಷ್ಯನಿಗೆ ಆಸೆ ಇರಬೇಕು, ಕನಸುಗಳಿರಬೇಕು ಮತ್ತು ಆ ಟೈಮ್ನ ಅವ್ರು ಹೇಗೆ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಮುಖ್ಯವಾಗುತ್ತೆ. ಯಾಕಂದರೆ ದಿನದಲ್ಲಿ ನಮ್ಗೆ ಒಂದೊಂದು ಸಲ ಉದಾಸೀನವಾಗಿರಬೇಕು, ಲೇಸಿಯಾಗಿರಬೇಕು, ಹಾಗೆ ಟೈಮ್ನ ಸ್ಪೆಂಡ್ ಮಾಡಬೇಕು, ಏನೂ ಮಾಡಬಾರ್ದು ಅನ್ನುವಂಥದ್ದು ಬರುತ್ತೆ. ಮನುಷ್ಯ ಅಂದಮೇಲೆ ಬರುತ್ತೆ ಆ ಥರದ್ದೆಲ್ಲ. ಆದರೆ ಆ ಥರದ ಲೇಸಿನೆಸ್ನಲ್ಲಿ ನೀವು ಎಷ್ಟು ದಿನ ಇದ್ದೀರಾ, ಎಷ್ಟು ಹೊತ್ತಿದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ನೀವು ಆ ಥರ ವರ್ಷಾನುಗಟ್ಲೆ ಇದ್ದೀರಾ ಅಥವಾ ನನಗಿಷ್ಟೇ ಸಾಕು ಜೀವನಕ್ಕೆ ಒಂದು ಸಂಬಳ ಅಂತ ಬರುತ್ತೆ, ಅಥವಾ ನನಗಿಷ್ಟೇ ಸಾಕು ಜೀವನ ಜೀವನ ನಡೆಸ್ಕೊಳ್ಳೋಕ್ಕೆ ಇಷ್ಟು ಆಗ್ತಾ ಇದೆ, ಹೇಗೋ ಹೋಗ್ತಾ ಇದೆ ಅಂದರೆ ನೀವು ಹೇಗೋ ಹೋಗ್ಸೋದಕ್ಕೆ ಲೈಫ್ನ ಭೂಮಿ ಮೇಲಿಲ್ಲ. ನಿಮ್ಮ ಲೈಫ್ನ ಬ್ಯೂಟಿಫುಲ್ಲಾಗಿ ಮಾಡ್ಕೊಳ್ಳೋದಕ್ಕೆ ನೀವು ಭೂಮಿ ಮೇಲಿದ್ದೀರಾ. ಯಾಕಂದರೆ ಆಪರ್ಚುನಿಟೀಸ್ ಇದೆಯಲ್ಲ, ಈ ಗೂಗಲ್ ಅನ್ನುವಂಥದ್ದು ಬಂದ ಮೇಲೆ ನೀವು ಮನೇಲೇ ಕೂತ್ಕೊಂಡು ಏನೇನೋ ಮಾಡ್ಬೋದು. ಮನೇಲೇ ಕೂತ್ಕೊಂಡು ಒಂದು ವೀಡಿಯೋ, ಈಗ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಈ ವಿಡಿಯೋನ ಎಷ್ಟೋ ಜನ ಬೇರೆ ಕಂಟ್ರಿಲಿರೋರು ನೋಡಬಹುದು.
ಸೊ ಆ ಥರ ಎಂಡ್ಲೆಸ್ ಆಪರ್ಚುನಿಟೀಸ್ ಇದೆ ಲೈಫ್ನಲ್ಲಿ. ಆದರೆ ನಾವು ಯಾವಾಗ ಇಷ್ಟೇ ಅನ್ನೋ ಅನ್ನುವಂಥ ಒಂದು ಯೋಚನೆ ಮಾಡ್ತೀವಿ, ಅಥವಾ ನಮ್ಮನ್ನು ನಾವೇ ಪ್ರೀತಿಸ್ತಾ ಇಲ್ಲ ಅಂದಾಗ, ನಮಗೆ ನಾವು ಟೈಮ್ ಕೊಡ್ತಾ ಇಲ್ಲ ಅಂದಾಗ, ಸಿ ಯಾವಾಗ ನೀವು ಲೈಫ್ನ ಸರಿ ಮಾಡ್ಕೋಬೇಕು ಅನ್ನೋದು ಶುರು ಆಗುತ್ತೆ ಅಂದರೆ ನಿಮ್ಮ healthy life style. Healthy life style ಅಂದರೆ ಏನು? ನೀವು ಎಂಥ ಸಾಧನೆ ಮಾಡಿರುವಂಥ ವ್ಯಕ್ತಿನ ಭೇಟಿಯಾಗಿ ಮಾತಾಡಿ ನೋಡಿ, ಅವರು ಆಹಾರ ಪದ್ಧತಿ ತುಂಬಾ ಶುದ್ಧವಾಗಿರುತ್ತೆ. ಓಕೆ, ತುಂಬ ಶುದ್ಧವಾಗಿಲ್ಲ ಅಂದರೂ ಅವರು ಅವರ ಆರೋಗ್ಯದ ಬಗ್ಗೆ ಕಾಳಜಿನ ವಹಿಸಿರ್ತಾರೆ. ಸೊ ಯಾವ ರೀತಿಯಾದ ಪದಾರ್ಥವನ್ನು ಅವರು ಸೇವಿಸ್ತಾ ಇದ್ದಾರೆ ಅನ್ನೋದು ತುಂಬ ಕಾನ್ಷಿಯಸ್ ಆಗಿರ್ತಾರೆ ಅಲ್ವಾ? ಹಾಗೂ ಅವರ ಡೈಲಿ ಹ್ಯಾಬಿಟ್ಸ್ ಏನೇನಿದೆ ಅಂದಾಗ, ಇಲ್ಲ ನಾನು ಅಷ್ಟು ಲೇಸಿ ಆಗಿಲ್ಲ ಅಂತ ಹೇಳ್ತಾರೆ. ಮತ್ತು ಫ್ರೆಂಡ್ಸ್ ಹೇಗಿದ್ದಾರೆ ಅಂದರೆ, ನನ್ನ ಹತ್ರ ತುಂಬ ಜನ ಮೋಟಿವೇಟ್ ಮಾಡುವಂಥ, ಇನ್ಫ್ಲೂಯೆನ್ಸ್ ಮಾಡುವಂಥ, ಲೈಫ್ನಲ್ಲಿ ಸಾಧನೆ ಮಾಡುವಂಥ ಛಲ ಇಟ್ಕೊಂಡಿರುವ ಜನರು ನನ್ನ ಸುತ್ತ ಇದ್ದಾರೆ ಅಂತ ಹೇಳ್ತಾರೆ. ಸೊ ನೀವು ಎಂಥ ಜನರ ಸಹವಾಸ ಮಾಡ್ತಾ ಇದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ಈಗ ಪೇರೆಂಟ್ಸ್ ಕೂಡ ಅದನ್ನೇ ಮಾಡ್ತಾರೆ. ಪೇರೆಂಟ್ಸು ಯಾವ ಫ್ರೆಂಡ್ಸ್ನ ಸಹವಾಸ ಮಾಡ್ತಾ ಇದ್ದಾರೆ ನನ್ನ ಮಕ್ಕಳು ಅನ್ನೋದು ಚಿಂತೆ ಆಗಿರುತ್ತೆ. ಏಕೆಂದರೆ ಆ ಥರ ಕೆಟ್ಟ ಇನ್ಫ್ಲೂಯೆನ್ಸಿಂದ ನನ್ನ ಮಗ ಅಥವಾ ನನ್ನ ಮಗಳು ಹಾಳಾಗ್ಬೋದೇನೋ ಅಂತ ಒಂದು ಒಂದು ಆತಂಕ ಇರುತ್ತೆ. ಸೈಕಾಲಜಿ ಪ್ರಕಾರ ಅದು ನಿಜಾನೇ. ಈಗ ನಮ್ಮ ಲೈಫ್ನಲ್ಲಿ ನಾವು ಏನಾದರೂ ಮಾಡಬೇಕು ಅಂತ ಇದ್ದೀವ ಅಥವಾ ಅದೀವಿ ಅಂತ ಇದೆ ಅಂತ ಇದೆ ಅಂದಾಗ, ನಮ್ಮ ಸುತ್ತಮುತ್ತ ಇರುವಂತಹ ಒಂದು ಎನ್ವೈರ್ನ್ಮೆಂಟ್ ಮತ್ತು ಜನ ಮ್ಯಾಟರ್ ಆಗ್ತಾರೆ. ನಾವು ಏನೂ ಮಾಡದಿರುವಂಥ ಆಲಸಿಯಾಗಿರುವಂಥ ವ್ಯಕ್ತಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಲೈಫ್ ಕೂಡ ಹಾಗೇ ಇರುತ್ತೆ. ಯಾಕಂದರೆ ಅವರೇನೂ ಮಾಡ್ತಾ ಇಲ್ವಲ್ಲ, ನಾನು ನಾನೇನಕ್ಕೆ ಮಾಡಬೇಕು, ಇಷ್ಟೇ ಸಾಕು ಅನ್ನುವಂಥ ಯೋಚನೆ. ಅದೇ ನೀವು ಒಂಥರ ಎನರ್ಜೆಟಿಕ್ ಆಗಿರುವಂಥ ವ್ಯಕ್ತಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮಗೂ ಏನಾದರೂ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಿಮಗೆ ಗೊತ್ತಿಲ್ಲದ ಹಾಗೆ ಬರುತ್ತೆ. ಸೊ ಇದೆಲ್ಲ ಚಿಕ್ಕ ಚಿಕ್ಕ ವಿಚಾರಗಳು. ನೀವು ಶುರು ಮಾಡಿ ನೋಡಿ, ನಿಮ್ಮ ಲೈಫ್ ಮುಂದೆ ಏನೇನೋ ತಿರುವುಗಳನ್ನ ಪಡೆಯುತ್ತೆ. ಹಾಗೂ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಲೈಫ್ನಲ್ಲಿ ಸಾಧನೆ ಕೂಡ ನೀವು ಮಾಡಿರ್ತೀರ. ಯಾಕೆಂದರೆ ನಿಮ್ಮ ಲೈಫ್ನ ನೀವು ಎಷ್ಟು ಪ್ರೀತಿಸ್ತೀರಾ ಅಷ್ಟು ರಿಟರ್ನ್ಸ್ನ ನೀವು ನೋಡ್ತಾ ಬರ್ತೀರ. ಸೊ ಈ ವಿಡಿಯೋಲಿ ನಾನು ಏನೇನೇ ಹೇಳಿದರೂ ಕೂಡ ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಸೀರಿಯಸ್ ಆಗಿ ತೊಗೊಂಡ್ರೆ ಆ ಟೆನ್ ಪರ್ಸೆಂಟ್ ಇದೆಯಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ರಿಸಲ್ಟ್ಸ್ನ ನಿಮಗೆ ಕೊಡುತ್ತೆ. I hope this video was helpful. Take care. ನಮಸ್ಕಾರ. Thank you.